ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಹಳೆಯ ವರ್ಷದ ಕ್ಯಾಲೆಂಡರ್ನ ಬಳಸ್ಕೊಂಡು ನಾನು ಒಂದು ಅತ್ಯುತ್ತಮವಾಗಿರುವಂತಹ ವಸ್ತುನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಹಳೆಯ ಕ್ಯಾಲೆಂಡರ್ನ ಬಳಸ್ಕೊಂಡು ಏನು ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಒಂದು ಕ್ಯಾಲೆಂಡರ್ನ ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿಯ ಉದ್ದದ ಒಂದು ಟೂತ್ ಪಿಕ್ನ ತೊಗೊಂಡಿದ್ದೀನಿ. ಪೆನ್ನು ಅಥವಾ ಪೆನ್ಸಿಲು ಯಾವುದನ್ನೇ ಆದರೂ ಸ ಬಳಸ್ಬೋದು. ಈ ರೀತಿ ಒಂದು ತುದಿಯಲ್ಲಿ ಹೀಗೆ ಇಟ್ಕೊಂಡು ನೋಡಿ, ಹೀಗೆ ನೀಟಾಗಿ ನಾವು ಆ ಟೂತ್ ಪಿಕ್ಗೆ ಕರೆಕ್ಟಾಗಿ ಹೀಗೆ ರೋಲ್ ಮಾಡಿಕೊಂಡು ಬರಬೇಕು. ಈ ರೀತಿಯಲ್ಲಿ ಇದೇ ರೋಲ್ ಮಾಡ್ತಾ ಇರಬೇಕಿದ್ರೆ ನಾವು ಟೂತ್ ಪಿಕ್ನ ಈ ಕಡೆ ಎಳ್ಕೊಂಡು ಹೀಗೆ ರೋಲ್ ಮಾಡ್ಕೋತಾ ಹೋಗಬೇಕು. ಫುಲ್ ಶೀಟನ್ನು ಸಹ ನಾನು ಇದೇ ರೀತಿಯಲ್ಲಿ ರೋಲ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಆಗತ್ತೆ ಅಂತ. ನಂತರ ಇಲ್ಲಿ ಸ್ವಲ್ಪ ಗಮ್ಮನ್ನ ಹಾಕ್ಕೊಂಡ್ಬಿಟ್ಟು ಹೀಗೆ ನೀಟಾಗಿ ರೋಲ್ ಮಾಡ್ಕೊಂಡಿದ್ದೀನಿ. ನಂತರ ಈ ಟೂತ್ ಪಿಕ್ನ ತೆಗೆದುಬಿಟ್ರೆ ಆಗತ್ತೆ. ಇದೇ ಥರವಾಗಿ ಸುತ್ತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ರೌಂಡ್ ಶೇಪದ ಪಾತ್ರೆಯನ್ನು ತೊಗೊಂಡ್ಬಿಟ್ಟು ಈ ರೀತಿ ಒಂದು ಒಂದೊಂದು ರೋಲ್ ಮಾಡಿರ್ತೀವಲ್ಲ, ಅದನ್ನು ನೀಟಾಗಿ ಹೀಗೆ ಸುತ್ತಕೊಂಡು ಒಂದಕ್ಕೊಂದು ಜಾಯಿನ್ ಮಾಡಿಕೊಂಡು ದಬ್ರಿಗೆ ಫುಲ್ ಸುತ್ತಕೊಂಡು ಹೋಗಿ ಒಂದು ಐದು ನಿಮಿಷ ಆದಮೇಲೆ ಇದನ್ನ ತೆಗಿತಾ ಇದ್ದೀನಿ. ಎಷ್ಟು ಟೈಟಾಗಿ ನೀಟಾಗಿ ಫಿಕ್ಸ್ ಆಗಿದೆ ಅಂತ ನೋಡಿ. ಈಗ ವೈಟ್ ಕಲರ್ ಹುಲ್ಲನ್ನು ತಗೊಂಡು ಫುಲ್ ಹೀಗೊಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ನಾನು ನೋಡಿ ಟೈಟಾಗಿ ಒಂದು ಎರಡು ಮೂರು ನಾಟನ್ನು ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ರಿಂಗಿಗೆ ಅಂದರೆ ರೆಡಿಯಾಗಿರೋ ಬೇಸ್ ಇರುತ್ತಲ್ಲ, ಅದಕ್ಕೆ ನೀಟಾಗಿ ಹೀಗೆ ಹುಲ್ಲನ್ನು ಸುತ್ತಕೊಂಡು ಹೋಗಬೇಕು.
ಇದೇ ಥರವಾಗಿ ಫುಲ್ ರಿಂಗಿಗೂ ಸಹ ನಾನು ಉಲ್ಲನ್ನು ಸುತ್ಕೋತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಉಲ್ಲನ್ ಫುಲ್ಲು ಮಾಡ್ಕೊಂಡಿರೋ ಬೇಸ್ಗೆ ಸುತ್ತಿ ರೆಡಿಯಾಗಿದೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ನೋಡಿ, ಈ ರೀತಿಯ ಫ್ಲವರ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ಫ್ಲವರ್ ಲೂಮ್ನ ಉಪಯೋಗಿಸ್ಕೊಂಡು. ನೀವು ನಾನು ಆಲ್ರೆಡಿ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಈ ರೀತಿಯ ಫ್ಲವರ್ ಲೂಮ್ ಇದು ನೋಡಿ, ಹೀಗಿರತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ಲವರು. ಇದನ್ನ ವಿಡಿಯೋನ ನಾನು ಹಾಕಿದ್ದೀನಿ, ಮೇಲ್ಗಡೆ ಐ ಬಟನ್ನಲ್ಲೂ ಬರ್ತಾ ಇದೆ, ಚೆಕ್ ಮಾಡಿದರೆ ನಿಮಗೆ ಇದರ ಲಿಂಕ್ ಸಿಗತ್ತೆ. ನೆಕ್ಸ್ಟ್ ನೋಡಿ, ಈ ರೀತಿಯ ಕುಚ್ಚುಗಳನ್ನು ರೆಡಿ ಮಾಡಿಕೊಂಡು ಕ್ಯಾಪು ಮತ್ತು ಬೀಡ್ಸ್ಗಳನ್ನು ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ಕುಚ್ಚುಗಳನ್ನು ಮಾಡ್ಕೊಳ್ಳೋದು ತುಂಬಾ ಸುಲಭ ಮತ್ತು ಎಲ್ರಿಗೂ ಗೊತ್ತಿರುತ್ತೆ. ನಾನು ಈಗಾಗಲೇ ತುಂಬ ವಾಲ್ ಹ್ಯಾಂಗಿಂಗ್ ಮಾಡೋ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟು ಈ ರೀತಿ ಪೋಮ್ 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 ಮಾಡೋದು ಸಹ ಅಷ್ಟೇ, ಅನೇಕ ವಿಧದಲ್ಲಿ ತುಂಬ ತುಂಬ ರಾಶಿ ರಾಶಿ ಪೋಮ್ ಪೋಮ್ಗಳನ್ನು ಹೇಗೆ ನಾವು ಸುಲಭವಾಗಿ ಮಾಡ್ಕೋಬೋದು ಅನ್ನೋದನ್ನು ಸಹ ತೋರಿಸಿದ್ದೀನಿ. ಅದು ಸಹ ವಿಡಿಯೋ ಹಾಕಿದ್ದೀನಿ, ನೀವು ಮೇಲ್ಗಡೆ ಐ ಬಟನ್ನಲ್ಲಿ ಬರ್ತಾ ಇದೆ, ಚೆಕ್ ಮಾಡಿದರೆ ನಿಮಗೆ ಅದರ ಲಿಂಕ್ ಸಹ ಸಿಗತ್ತೆ. ಈಗ ಈ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನೇನಿರತ್ತಲ್ಲ ಅದನ್ನು ಮೂರನ್ನು ಸೇರಿಸ್ಬಿಟ್ಟು ನಾಟನ್ನು ಹಾಕ್ಕೊಳ್ಳೋಣ. ಹೀಗೆ ಈಗ ನೋಡಿ, ಇದನ್ನು ಹೀಗೆ ಹಿಂದೆ ತಿರುಗಿಸಿಟ್ಕೊಂಡ್ಬಿಟ್ಟು ಕರೆಕ್ಟಾಗಿ ಸೆಂಟರಲ್ಲಿ ನೋಡಿಕೊಂಡು ಎಲ್ಲಿಗೆ ಬರಬೇಕು ಅಂತ ನಾನಿಲ್ಲಿ ಗ್ಲೂಗನ್ನು ಗ್ಲೂನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಇದೊಂದು ಫ್ಲವರ್ನ ಸ್ಟಿಕ್ ಮಾಡ್ತಾಯಿದ್ದೀನಿ ನೋಡಿ, ಕರೆಕ್ಟಾಗಿ ಹೀಗೆ ಬರಬೇಕು. ನಂತರ ಇಲ್ಲೂ ಅಷ್ಟೇ ಹೀಗೆ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಈ ಎಕ್ಸ್ಟ್ರಾ ಥ್ರೆಡ್ಡನ್ನೆಲ್ಲ ಹೀಗೆ ಕಟ್ ಮಾಡ್ಕೊಬಿಟ್ರೆ ಆಗೋಗುತ್ತೆ. ಇಲ್ಲೂ ಅಷ್ಟೇ ಹೀಗೆ. ನಂತರ ರೆಡಿ ಮಾಡ್ಕೊಂಡಿರೋ ಈ ಫ್ಲವರ್ನ ಹೀಗೆ ಸ್ಟಿಕ್ ಮಾಡ್ಕೋಬೋದು.
ನೆಕ್ಸ್ಟು ನೋಡಿ, ನಾನು ಈ ರೀತಿಯ ಸ್ಟಿಕ್ಕರ್ಸ್ಗಳನ್ನು ತಗೊಂಡಿದ್ದೀನಿ. ಇಲ್ಲಿ ಸೈಡು ಹಾಗೆ ಪ್ಲೈನ್ ಬಿಟ್ಟಿರ್ತೀವಲ್ಲ, ಅದರ ಅಲಂಕಾರಕ್ಕೆ ಅಂತ ನಾನಿಲ್ಲಿ ಸ್ಟಿಕ್ಕರ್ನ ಬಳಸ್ತಾ ಇದ್ದೀನಿ. ಇಲ್ಲಿ ಸೆಂಟರಲ್ಲಿ ಹೀಗೆ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಗೋಲ್ಡನ್ ಕಲರ್ ಹಾಕಿದ್ದೀನಿ. ನಂತರ ಇಲ್ಲಿ ನೋಡಿ ಮರೂನ್ ಕಲರ್ ಹಾಕ್ತಾಯಿದ್ದೀನಿ. ನಂತರ ಇಲ್ಲೊಂದು ಈ ಅಲಂಕಾರಕ್ಕೆ ನೀವು ಬೇರೆ ಯಾವುದೇ ರೀತಿಯ ಚಿಕ್ಕ ಚಿಕ್ಕ ಮಣಿಗಳು, ಕುಂದನ್ಗಳು ಎಲ್ಲನೂ ಸಹ ಹಾಕ್ಕೋಬೋದು. ನಿಮ್ಮ ಇಷ್ಟದಂತೆ ನೀವು ಡೆಕೋರೇಷನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನೋಡಿ, ನಾನಿಲ್ಲಿ ಮಧ್ಯದ ಕುಚ್ಚು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಇದೇ ರೀತಿಯ ಒಂದು ಸಿಲ್ವರ್ ಕಲರ್ ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದೀನಿ. ಇದು ಒಳ್ಳೆ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ನೀವು ಬೇಕಿದ್ದರೆ ಮೂರು ಕುಚ್ಚಿಗೂ ಸಹ ಈ ರೀತಿಯಲ್ಲಿ ಅಂಟಿಸ್ಕೋಬೋದು. ನಾನಿಲ್ಲಿ ಒಂದೇ ಕುಚ್ಚಿಗೆ ಅಂಟಿಸಿದ್ದೀನಿ. ಈಗ ನೋಡಿ, ಇಷ್ಟಾದ ಮೇಲೆ ಹಿಂದೆ ತಿರುಗಿಸ್ಬಿಟ್ಟು ಈ ಫ್ಲವರ್ ಏನಿರತ್ತಲ್ಲ ಹಾಕಿರ್ತೀವಲ್ಲ, ಅದೇ ಭಾಗದಲ್ಲಿ ಹೀಗೆ ಸ್ವಲ್ಪ ಗ್ಲೂನ ಅಪ್ಲೈ ಮಾಡ್ತಾ ಇದ್ದೀನಿ. ನಂತರ ಉಲ್ಲನ್ನು ಒಂದು ನಾಲ್ಕು ಸರಿ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಹ್ಯಾಂಗಿಂಗ್ ಥರ ಉಪಯೋಗ ಹಾಕ್ಕೋಬೋದು. ಎಕ್ಸ್ಟ್ರಾ ಉಲ್ಲನ್ ಅಂತ ಅನಿಸಿದರೆ ಇದನ್ನಿಲ್ಲಿ ಕಟ್ ಮಾಡ್ಕೊಂಬಿಡೋಣ. ಮೇಲಿಂದ ಸ್ವಲ್ಪ ಹೀಗೆ ಗ್ಲೂನ ಹಾಕಿಬಿಟ್ರೆ ನಮಗೆ ಚೆನ್ನಾಗಿ ಸ್ಟಿಕ್ ಆಗತ್ತೆ. ಇಲ್ಲಾಂದರೆ ಸ್ವಲ್ಪ ಯಾವ್ದಾದ್ರು ವೇಸ್ಟ್ ಪೇಪರ್ ಪೀಸು ಆ ಥರ ಏನಾದ್ರು ಇದ್ದರೆ ಹೀಗೆ ಸ್ಟಿಕ್ ಮಾಡ್ಕೊಬಿಡ್ಬೋದು, ನಮಗೆ ಕರೆಕ್ಟಾಗಿ ಫಿಕ್ಸ್ ಆಗಿರತ್ತೆ. ನೋಡಿ, ಇದಿಲ್ಲಿ ಹ್ಯಾಂಗ್ ಮಾಡೋದಕ್ಕೆ ನಮಗೆ ಈಸಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಸುಂದರವಾಗಿರುವಂತಹ ವಾಲ್ ಹ್ಯಾಂಗಿಂಗ್ ರೆಡಿಯಾಗಿದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಸುಂದರವಾದ ವಾಲ್ ಹ್ಯಾಂಗಿಂಗ್ನ ಗೋಡೆಗೆ ಹಾಕಿದಾಗ ಈ ರೀತಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾವು ಬೇಡದೇ ಇರುವಂತಹ ಹಳೆಯ ನ್ಯೂಸ್ ಕ್ಯಾಲೆಂಡರ್ನ ಬಳಸ್ಕೊಂಡು ನೋಡಿ ಎಷ್ಟು ಸುಂದರವಾದ ವಾಲ್ ಹ್ಯಾಂಗಿಂಗನ್ನ ಮಾಡ್ಬೋದು ಅಂತ. ವರ್ಷ ಮುಗ್ದೋಯ್ತು ಅಂತ ಹೇಳಿಕೊಂಡು ನಾವು ಕ್ಯಾಲೆಂಡರ್ನ ಬಿಸಾಡ್ಬಿಡ್ತೀವಿ.
ಅದರ ಬದಲು ಈ ರೀತಿಯಾಗಿ ಸುಂದರವಾದ ಉಪಯುಕ್ತವಾದ ವಸ್ತುವನ್ನು ಅಲಂಕಾರಿಕವಾಗಿ ನಾವು ಬಳಸ್ಬೋದಲ್ವ. ಮನೆಯನ್ನು ಸಹ ನಾವು ಚೆಂದಗಾಣಿಸ್ಬೋದು ಮತ್ತು ನಾವೇ ಮಾಡಿರೋ ಖುಷಿ ಸಹ ನಮಗೆ ಇರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನೀವು ಸಹ ನಿಮ್ಮ ಮನೆಯಲ್ಲಿರುವ ಹಳೆಯ ಕ್ಯಾಲೆಂಡರ್ನ ಉಪಯೋಗಿಸ್ಕೊಂಡು ಇಷ್ಟೊಂದು ಉಪಯುಕ್ತವಾಗಿರುವಂತಹ ವಸ್ತುವನ್ನು ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.